ಹೇಳಿ. ತಾವೀಗ ನಿಲುವಳಿ ಸೂಚನೆ ಮಂಡಿಸಿದ್ದೀರಿ ಅಲ್ಲ, ಪ್ರಸ್ತಾವನೆ ನಮಗೆ ಕೊಟ್ಟಿದ್ದೀರಿ. ಅದು ಈಗ ನಿಮ್ಗೆ ಗೊತ್ತಿದೆ, ಈ ವಿಚಾರವು ಇವತ್ತು ನಿಲುವಳಿ ಸೂಚನೆ ಬರುವುದಿಲ್ಲ ನಮ್ಗೆ. ಇದು ಯಾ ಆಯ್ತು ಮ್ಯಾಮ್, ಮಾತಾಡಲಿಕ್ಕೆ ಅವಕಾಶ ಕೊಡಿ. ನಮ್ಮಲ್ಲಿ ತನಿಖೆ ನಡೆಸುವ ಸಂದರ್ಭದಲ್ಲಿ ಅಶೋಕ್ ಪುನರ್ನ ಶೈಲ್ ಕೂತ್ಕೊಳ್ಳಿ ಅವರೇ, ಪುನಃ ಕೂತ್ಕೊಳ್ಳಿ. ತಾವಿತ್ತು ನಮ್ಮ ಪ್ರಸ್ತಾವನೆ ಸಲ್ಲಿಸಿದ್ದೀರಿ. ಈಗ ಬೇರೆ ಕಡೆ ತನಿಖೆ, ಬೇರೆ ರೀತಿಯ ತನಿಖೆ ನಡೀತಿರುವಾಗ ಬಹುಶಃ ಇದು ಪ್ರಸ್ತಾವ ಇದನ್ನು ಮಾಡಲಿಕ್ಕೆ ಬರುವುದಿಲ್ಲ. ಆದರೂ ಕೂಡ ಇದು ತನಿಖೆ ನಿಮಗೆಲ್ಲ ಅಗತ್ಯ ಇದೆ. ಈಗ ನಾವು ಹೇಳಿದ್ದೇವೆ, ತನಿಖೆಗೇನು ಕೂಡ ಬಾಧಕ ಆಗದ ರೀತಿಯಲ್ಲಿ ನಡೆಯುವಂಥ ತನಿಖೆ ತೊಂದರೆ, ಎಸ್ ಐ ಟಿ ಮತ್ತು ಇಂಥ E D C B I ತನಿಖೆ ನಡೀತಾ ಇದೆ, ಅದಕ್ಕೇನು ತೊಂದರೆ ಆಗದ ರೀತಿಯಲ್ಲಿ ಬಹುಶಃ ತಾವು ಈಗಾಗಲೇ ಅದನ್ನು ಚರ್ಚೆ ನಾನು ನಿಲುವಳಿ ಅಲ್ಲ ಸಿಕ್ಸ್ಟಿ ನೈನ್ ಅಲ್ಲಿ ನಾನು ಈಗಲೇ ಚರ್ಚೆ ಕೊಡ್ತೇನೆ, ತಾವು ಮುಂದುವರಿಸಿ. ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ಮಾಡ್ಲಿಕ್ಕೆ ಅವಕಾಶ, ಆಮೇಲೆ ಕನ್ವರ್ಟ್ ಮಾಡಿ.
ಆ, ಈಗಲೇ ಎಂತಕ್ಕೆ ಆಗ ಈಗ ಅಂತ ಹೇಳಿ ಮಾತಾಡಿದ್ರೆ ಆಯ್ತಲ್ಲ ನಿಮಗೆ. ಯಾರು ದೋಸೆ ಹಾಕಿದ್ರೆ ಏನು, ದೋಸೆ ತಿಂದ್ರೆ ಆಯ್ತಲ್ಲ. ಆಯ್ತು, ಈಗ ಮಾತಾಡಿ. ಎಂತಕ್ಕೆ ಚರ್ಚೆ ಆದ್ರೆ ಆಯ್ತಲ್ಲ. ಸಿಕ್ಸ್ ನೈನ್ ಅಲ್ಲಿ ಮುಂದುವರಿಸಿ. ಇವತ್ತು ಚರ್ಚೆ ನಡೀಬೇಕು, ನಾಳೆ ಸರ್ಕಾರ ಉತ್ತರ ಕೊಡಬೇಕು.
ಅಲ್ಲ ಅಲ್ಲ
ನನ್ಗೆ ಬೇರೆ ಬಿಲ್ಲೆಲ್ಲ ನಾಳೆ ತಗೊಳ್ಳಿಕ್ಕಿದೆ.
ಅಲ್ಲ ಅಧ್ಯಕ್ಷರೇ, ನೀವು ಸರ್ಕಾರದ ಅಭಿಪ್ರಾಯ ಕೇಳಲ್ದನೆ ಒಂದು ಹೆಜ್ಜೆ ಮುಂದೆ ಹೋಗಿ ಅದನ್ನ ಕನ್ವರ್ಟ್ ಮಾಡಿ ಒಂದು ಸೆಕೆಂಡ್ ಒಂದು.